ಹಿರಿಯರು ಹೇಳ್ತಾರೆ ನೋಡಿ, ಇಲ್ಲಿ ಎಷ್ಟು ನೂರಾರು ಜನ ಹಿರಿಯರಿದ್ದಾರೆ. ಅವ್ವ, ಇಲ್ಲಿ ಶಾಶ್ವತವಾದದ್ದು ಯಾವುದೂ ಇಲ್ಲ. ಆಸ್ತಿ ನಾನು ಮಾಡಿದ್ದೀನಿ ಅಂತ ಅಂದ್ರೆ ಎಲ್ಲ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಸತ್ತಾಗ ಯಾರ ಜೊತೆಲೂ ಬರೋದಿಲ್ಲ. ಸಾವು ಇನ್ನೊಂದು 5 ನಿಮಿಷ ಅದೇ ನೀರು ಬಿಡ್ತಾರ ಬಾಯಿಗೆ ಅಂದಾಗ ಅವ ಅಮ್ಮನಿಗೆ 1 ಕೆಜಿ ಚಿನ್ನ ಕೊಟ್ರೆ ಬೇಕು ಅಂದಳ, ಇಲ್ಲ ಅವ ಅಪ್ಪನಿಗೆ 1 ಕೆಜಿ ಚಿನ್ನ ಬೇಕು ಅಂದ್ರು ಕೊಟ್ಟ ಬೇಕು ಅಂದಳಪ್ಪ. ಕೇಳೋದೇನು ಅಪ್ಪ, ಸಾಯಿಸೋದಿದ್ರೆ ನೆಮ್ಮದಿಯಾಗಿ ಜೀವ ಸಾವನ್ನು ಕೊಟ್ಟು ಬಿಡು, ಇಲ್ಲ ಅಂದ್ರೆ ಇನ್ನೊಂದಷ್ಟು ದಿನ ಜೀವನ ಕೊಡು ಅಂತ ಕೇಳ್ಕತ್ತಾಳೆ ಅಲ್ವಾ? ಮನೆ ತುಂಬ ಚಿನ್ನ ತುಂಬಿದ್ರು ಕೂಡ ಒಂದೇ ಒಂದಿಡಿ ಅನ್ನ ತಿನ್ನೋದು. ಸಾವಿರಾರು ಎಕರೆ ಭೂಮಿ ಮಾಡಿದ್ರು ಕೂಡ ಅದನ್ನು ನಮಗೆ ಪೂರ್ತಿ ಕೊಟ್ಟು ಬಿಡ್ತಾರ? ಯಾವುದೋ ಒಂದು ಮೂಲೆಯಲ್ಲಿ ಹಾಕ್ತಾರೆ ತಗೊಂಡೋಗಿ. ಯಾಕೆ ಹೇಳಿ? ಸೈಟ್ ಮಾಡಿದ್ರೆ ರೇಟ್ ಕಮ್ಮಿ ಆಗೋಯ್ತದೆ ಅಂತ ಯಾವುದೋ ಒಂದು ಮೂಲೆಯಲ್ಲಿ ತಗೊಂಡೋಗಿ ಹಾಕ್ತಾರೆ ಅಲ್ವಾ? ನೀನು 100 ಎಕರೆ ಮಾಡಿದ್ರು ಅಷ್ಟೇ, 500 ಎಕರೆ ಮಾಡಿದ್ರು ಅಷ್ಟೇ. ಮೊದಲು ದೇವರೆಲ್ಲಿದ್ದಾನೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು. ಸುಮ್ಮನೆ ದೇವಸ್ಥಾನಕ್ಕೆ ಹೋಗುದು ಪೈಪೋಟಿ ಮೇಲೆ. ಅವಳು ಶನಿವಾರ ಒಯ್ತಾಳೆ ಅಂದ್ರೆ ಅವಳು ಶುಕ್ರವಾರನೇ ಹೋಗುದು, ಹೋಗುದು ನಿಂಬೆಹಣ್ಣು ಮಂತ್ರಸ್ಕ ಮಂತ್ರಸ್ಕ ಬರೋದು, ಅಟ್ಟಿಲ್ ಮಡಗೋದು. ಇಲ್ಲಿ ನಿಂಬೆಹಣ್ಣು ಮಂತ್ರಿಸೋದ್ರಿಂದ ಜಗತ್ತೆಲ್ಲ ಸರಿ ಹೋಗುದಾಗಿದ್ರೆ ಇವತ್ತಿಗೆ ಪ್ರಪಂಚದಲ್ಲಿ ಯಾವ ಕೆಟ್ಟವರು ಇರ್ತಿರ್ಲಿಲ್ಲ ಅಲ್ವರವ? ಯಾವ ದೇವರನ್ನ ಪೂಜಿಸ್ಬೇಕು ನಾವು? ತಾಯಿ ಎಂಬ ದೇವರನ್ನ ಪೂಜಿಸಬೇಕು, ತಂದೆ ಎಂಬ ಶಕ್ತಿಯನ್ನ ಪೂಜಿಸಬೇಕು ನಾವು. ಬದುಕಿದ್ದಾಗ ಅವ್ರಿಗೆ ಅನ್ನ ಹಾಕಬೇಕು, ಸತ್ತ ಮೇಲೆ ಸಮಾಧಿ ಮೇಲೆ ಎಷ್ಟು ಅನ್ನ ಹಾಕಿದ್ರೆ ಏನು ಪ್ರಯೋಜನವಪ್ಪ? ಬದುಕಿದ್ದಾಗಲೇ ಅವ್ರಿಗೆ ಅನ್ನವನ್ನು ಹಾಕಿ ನಾವು ಋಣಮುಕ್ತರಾಗಬೇಕಂತೆ ನೋಡಿ. ಅದಕ್ಕೆ ತಿಳಿದಂಥ ಮಹನೀಯರು ಹೇಳ್ತಾರೆ, ಬಂಧುಗಳೇ, ಮನುಷ್ಯ ತಿನ್ನೋದಿಷ್ಟನ್ನಕ್ಕೆ ದೊಡ್ಡ ದೊಡ್ಡ ದ್ವೇಷ ಜಗಳ ಯಾತಕ್ಕಪ್ಪ, ತಾಯಿ ತಂದೆಯರ ಸೇವೆ ಮಾಡಪ್ಪ ಅಂತ ಹೇಳ್ತಾರೆ. ತಾಯಿ ಪ್ರೇಮ, ತಂದೆ ಪ್ರೇಮ ಅರಿತು ಪಾಲಿಸಬೇಕು ನಮ್ಮ ತಾಯಿ ತಂದೆಯರ ಪ್ರೇಮವನ್ನ. ಅವ್ವ ಅಪ್ಪ ನಿಮ್ಮ ಋಣವ ತೀರಿಸಲಾಗದು. ಅವ್ವ ನೀ ಕೊಟ್ಟ ಕೈ ತುತ್ತ ಮರೆಯಲು ಆಗದು.
ತಾಯಿ ಪ್ರೇಮ, ತಾಯಿ ಪ್ರೇಮ ಅರಿತು ಪಾಲಿಸಬೇಕು ತಾಯಿ ನೇಮ, ಅರಿತು ಪಾಲಿಸಬೇಕು ತಂದೆ ನೇಮ. ತಾಯಿ ಪ್ರೇಮ, ತಂದೆ ಪ್ರೇಮ ಅರಿತು ಪಾಲಿಸಬೇಕು ತಾಯಿ ನೇಮ. ಅಳುವಾಗ ಅಪ್ಪಿ ಮುದ್ದಾಡುವ ಪ್ರೇಮ, ಅಳುವಾಗ ಅಪ್ಪಿ ಮುದ್ದಾಡುವ ಪ್ರೇಮ, ಒತ್ತು ಒತ್ತಿಗೂ ಹಾಲುಣಿಸುವ ಪ್ರೇಮ, ಒತ್ತು ಒತ್ತಿಗೂ ಹಾಲುಣಿಸುವ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ, ಎತ್ತ ಹೋದರು ತನ್ನ ಕಂದನದೇ ಪ್ರೇಮ. ತಾಯಿ ಪ್ರೇಮ, ತಾಯಿ ಪ್ರೇಮ ಅರಿತು ಪಾಲಿಸಬೇಕು ತಾಯಿ ನೇಮ. ತಾಯಿಯ ಪ್ರೇಮವೇ ಆ, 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 ತಾಯಿಯ ಪ್ರೇಮವೇ ಭೂಮಿಗಿಂತ ಭಾರ, ತಾಯಿ ಮಾಡು ನೀ ಪ್ರಾರ್ಥನಾ, ಎಲ್ಲಿದ್ದರೂ ಮಾಡು ತಂದೆಯ ಪ್ರಾರ್ಥನಾ, ಎಲ್ಲಿದ್ದರೂ ಮಾಡು ತಾಯಿಯ ಪ್ರಾರ್ಥನಾ. ತಾಯಿ ಪ್ರೇಮ, ತಂದೆ ಪ್ರೇಮ ಅರಿತು ಪಾಲಿಸಬೇಕು.
ತಾಯಿ ನೇಮ.